ಸೊ ನೆಗಡಿ ಕೆಮ್ಮು ಆಗಿಬಿಟ್ಟು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಕಲ್ಲು ಉಪ್ಪು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಕುಡ್ದಾದ್ಮೇಲೆ ಸೊ ನಿನ್ನೆ ಮಾಡಿರ್ತಕ್ಕಂಥ ವೀಡಿಯೋಸ್ನ ಎಡಿಟ್ ಮಾಡಿದ್ದೀನಿ. ಎಡಿಟ್ ಮಾಡಿರೋದನ್ನು ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ಬೇಕು youtube ಲ್ಲಿ. ಸೊ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ free wifi ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅಪ್ಲೋಡ್ ಮಾಡೋಣ. ಅಲ್ಲೇ ಯಾಕೆ ಹೋಗ್ತಿದ್ದೀನಿ ಅಂತಂದು ಹೇಳ್ತೀನಿ ನಿಮಗೆ. ಹಲೋ ಗೈಸ್, ಸೊ ಬೆಳಿಗ್ಗೆ ಸ್ವಲ್ಪ ಅದನ್ನು ಪ್ರಾಕ್ಟೀಸ್ ಮಾಡಿ ಒಂದು ಮಾತ್ರೆಗಳು ನುಂಗಿ ಮಲ್ಕೊಂಡೆ ಗುರು. ಯಾಕಂದರೆ ನೆಗಡಿ ಆಗ್ಬಿಟ್ಟಿತ್ತು, ಸ್ವಲ್ಪ ಕೋಲ್ಡು ಒಂಥರ ಸುಸ್ತಾಗ್ಬಿಟ್ಟು ತಲೆ ಹೆಡ್ಡೇಕ್, ಕಣ್ಣುರಿ ಆಗ್ಬಿಟ್ಟು ಸ್ವಲ್ಪ ಆ್ಯಂಟಿಬಯೋಟಿಕ್ ಮಾತ್ರೆ ತಗೊಂಡು ಮಲ್ಕೊಂಡು ಈಗ ಎದ್ದೆ. ಎದ್ಬಿಟ್ಟು ಈಗ ಏನು ಮಾಡೋದಂದರೆ, ಸೊ ಡೈಲಿ ದಿನಚರಿ ಇದೇ ಇರುತ್ತೆ. ಏನಂತಂದರೆ ರೊಟೀನ್ ವರ್ಕ್ ಇರುತ್ತೆ, ಕೆಲವೊಂದು ಸ ಟೈಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಹಂಗಾಗಿ ಇವತ್ತಿಂದು ಏನಿದೆ, ಇವತ್ತಿಂದು ನಾನು ಏನು ಹೇಳ್ಬೇಕಂತ ಹೊರಟಿದ್ದೀನಿ ಅಂದರೆ, ಸೊ youtube ಕಂಟೆಂಟ್ ಕೊಡೋದಂದರೆ ಅಷ್ಟು ಈಸಿ ಅಲ್ಲ. ಡಿಫ್ರೆಂಟಾಗಿರಬೇಕು, ಮತ್ತು ಮಾಹಿತಿ ಇರಬೇಕು, ಮತ್ತು ಏನಾದರೂ ಜನರಿಗೆ ಉಪಯೋಗ ಆಗ್ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರಲ್ಲ. ಸೊ ನಾನು ಡೈಲಿ ರೊಟೀನಲ್ಲಿ ನೀವು ಏನು ಅಬ್ಸರ್ವ್ ಮಾಡ್ಬೋದು ಅಂದರೆ, ನೀವು ಕೂಡ ಹೊಸದು ಕಲಿಬೋದು. ಯಾವ ಥರ ಅಂದರೆ, ಡೈಲಿ ಎದ್ಬಿಟ್ಟು ವಾಕ್ ಮಾಡೋದಾಗಲಿ, ಸೊ ಇನ್ನೊಂದು ನಮ್ಮ ಶಾಸ್ತ್ರ ಧರ್ಮಶಾಸ್ತ್ರದ್ದು ಪೂಜೆ ಪುನಸ್ಕಾರ ಮಾಡೋದಾಗಲಿ, ಮತ್ತು ಇನ್ನೊಂದು ನಾವು ಏನೇ ಆಗಲಿ ಯೋಗ ವ್ಯಾಯಾಮ ಮಾಡೋದಾಗಲಿ ಎಲ್ಲ ಇದು ಮಾಡ್ಕೋಬೋದು. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಬೆಳಗ್ಗೆಯಿಂದ ಏನು youtube ವೀಡಿಯೋಗೋಸ್ಕರ ಮಾಡಿದ್ದೀನೋ, ಸೊ ಅದನ್ನೆಲ್ಲ ಈಗ ಮೊಬೈಲ್ಗೆ ಗೋಪ್ರೋ ಇಂದ ಮೊಬೈಲ್ಗೆ ಹಾಕ್ಕೋಬೇಕು ಅಪ್ಲಿಕೇಶನ್ ಮೂಲಕ. ಅದರಿಂದ ಮತ್ತೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಿಕೊಂಡು ಈ ಸೇವ್ ಮಾಡ್ಕೋಬೇಕು. ಆಮೇಲೆ ಸ್ಪೇಸ್ ಕಮ್ಮಿ ಇರುತ್ತೆ ಮೊಬೈಲಲ್ಲಿ, ಮತ್ತು ಹಳೆವೆಲ್ಲ ಡಿಲೀಟ್ ಮಾಡಬೇಕು, ಮತ್ತು ಇದರಿಂದ ಹಾಕ್ಕೋಬೇಕು, ಮತ್ತು ಎಡಿಟ್ ಮಾಡ್ಬೇಕಾದ್ರೆ ಮತ್ತೆ ಎಕ್ಸ್ಟ್ರಾ ಸ್ಪೇಸ್ ಕೇಳುತ್ತೆ. ಅದಕ್ಕೋಸ್ಕರ ಜಾಸ್ತಿ ಒಂದು ತರ್ಟಿ ಜಿ ಬಿ ಅಷ್ಟು ಸ್ಪೇಸ್ ಇಟ್ಕೊಂಡು ಇದು ಮಾಡ್ಕೋಬೇಕು. ಹಳೆವೆಲ್ಲ ಡಿಲೀಟ್ ಮಾಡ್ತಾನೆ ಇರಬೇಕು. ಇಲ್ಲಾಂದ್ರೆ ಬೇರೆ ಯಾವ್ದಕ್ಕಾರ ಒಂದು ಟಿ ವಿ ತಗೊಂಡು ಹಾರ್ಡ್ ಡಿಸ್ಕ್ ತಗೊಂಡು ಸ್ಟೋರ್ ಸ್ಟೋರ್ ಮಾಡ್ಕೋಬೇಕು. ಸೊ ಸದ್ಯಕ್ಕೆ ಸ್ಟೋರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂದ್ಕೊಂಡು ನಾನು ಇದರಲ್ಲೇ ಎಲ್ಲ ಇದು ಮಾಡ್ತಾಯಿದ್ದೀನಿ. ಈಗ ಮೊಬೈಲ್ ಗೋಪುರದಿಂದ ಇದಕ್ಕೆ ಹಾಕ್ಕೊಂಡು ಇದರಲ್ಲಿ ಮತ್ತೆ ಸೇವ್ ಮಾಡಿಕೊಂಡು ಮತ್ತೆ ಎಡಿಟ್ ಮಾಡಬೇಕು. ಎಡಿಟ್ ಮಾಡಾದಮೇಲೆ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಕೊಡಬೇಕಂದ್ರೆ ನಿಮಗೆ ಫೋರ್ ಕೆ ಎಲ್ಲ ಇದು ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ನಮ್ಮ ಫ್ರೆಂಡ್ಸ್ದು ಒಂದು ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ಅಪ್ಲೋಡ್ ಅಪ್ಲೋಡಿಂಗ್ ಇಟ್ಟರೆ ಫೋರ್ ಕೆ ವೀಡಿಯೋದಲ್ಲಿ ವೈಫೈ ಇದೆ, free wifi ಕನೆಕ್ಟ್ ಮಾಡಿಕೊಂಡು ಇಟ್ಬಿಡ್ತೀನಿ. ಮತ್ತು ಮೊಬೈಲ್ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಆರು ಗಂಟೆಗೆ ನಿಮಗೆ ಡೈಲಿ ಒಂದು ವೀಡಿಯೋ ಬಿಡಬೇಕು, ಬೆಳಗ್ಗೆಯಿಂದ ಏನು ಮಾಡಿರ್ತೀವಿ ಅದನ್ನು. ಸೊ ಡೈಲಿ ಈ ಥರ ಒಂದು ಒನ್ ಮಂತ್ ಬಿಟ್ಟರೆ ನೋಡೋಣ ಯಾವ ಥರ ರಿಸಲ್ಟ್ ಬರುತ್ತೆ. ಅದೇನೋ ಅಲ್ಗಾರಿದಮ್ you ಏನೋ ನಾ ರೀಡ್ ಮಾಡುತ್ತೆ ಅಂತೆ. ಸೊ ಚಾಟ್ ಜಿ ಪಿ ಟಿಯಲ್ಲಿ ನಮ್ಮ ಫ್ರೆಂಡು ನಾನು ಎಲ್ಲ ಕೇಳಿದಾಗ ಏನಾಯ್ತಂದರೆ, ಕನ್ಸಿಸ್ಟೆನ್ಸಿ ಇಲ್ಲ, ಮತ್ತು ವೀಡಿಯೋ ಡೈಲಿ ಅಪ್ಲೋಡ್ ಮಾಡ್ತಾಯಿಲ್ಲ, ಓನ್ಲಿ ರೊಟೀನ್ ಕಂಟೆಂಟ್ ಬರ್ತಾಯಿದೆ, ಯಾವಾಗಲೂ ವಾರಕ್ಕೆ ಒಂದು ಸರಿ ಒಂದು ಎರಡು ಎರಡು ವಾರಕ್ಕೆ ಒಂದು ವೀಡಿಯೋ ಬರ್ತಾಯಿದೆ ಅಂತ ಅಂದ್ಬಿಟ್ಟೆಲ್ಲ ಒಂದು ಸಜೆಷನ್ ಕೊಡ್ತು, ಈ ಥರ ಮಾಡ್ಬೇಕು ಈ ಥರ ಮಾಡ್ಬೇಕು ಅಂತ. ಟೈಮಿಂಗ್ಲಿ ಬಿಡಬೇಕು, ಮತ್ತು ಕಂಟೆಂಟ್ ಡಿಫ್ರೆಂಟ್ ಇರಬೇಕು, ಮತ್ತು ಕನ್ಸಿಸ್ಟೆನ್ಸಿ ಕಂಟಿನ್ಯೂಟಿ ಇರಬೇಕು ಅಂತ ಹೇಳಿದರೆ, ಎಂಗೇಜ್ಮೆಂಟ್ ಇರಬೇಕು ಯಾರನ್ನ ಆಡಿಯನ್ಸ್ನ. ಹಂಗಾಗಿ ಇವತ್ತಿನ ವೀಡಿಯೋ ಬೆಳಗ್ಗಿಂದ ಏನು ಮಾಡೋದು ಅದನ್ನೆಲ್ಲ ಎಡಿಟ್ ಮಾಡಿಕೊಂಡು ಮೊಬೈಲ್ ಇಂಪೋರ್ಟ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ಕೊಂಡು ಎಡಿಟ್ ಮಾಡಿಕೊಂಡು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ಅಪ್ಲೋಡ್ ಮಾಡೋ ಸೊ ಎಡಿಟ್ ಮಾಡಾದ್ಮೇಲೆ ಫ್ರೆಂಡು ಅಂಗಡಿ ಹತ್ರ ಹೋಗ್ಬಿಟ್ಟು ಅಪ್ಲೋಡ್ ಇಡೋಣ. Let's get started editing.
Come on, let's go. Owner ಅವರು ಇವತ್ತು ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ ಸ್ವಲ್ಪ. ಸೊ ಎಂದಿನಂತೆ ಸೂರ್ಯ ಮುಣುಗ್ತಾನೆ, ಮತ್ತೆ ಹೊತ್ತುಟ್ಟುತ್ತೆ, ಬೆಳಕಾಗುತ್ತೆ. ಯಾ ಎಷ್ಟೇ ವರ್ಷಗಳು ಚೇಂಜ್ ಆದ್ರೂ ಕಾಲ ಚೇಂಜ್ ಆಗಲ್ಲ. ಚೇಂಜ್ ಆಗೋದು ಮಾತ್ರ ನಮ್ಮ ಮನುಷ್ಯರು, ಮನುಷ್ಯರ ಮನಸ್ತತ್ವ ಅಷ್ಟೇ. ನೋಡಿ, ಅದೇ ರೊಟೀನು. ಹುಡುಗರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಕೆಲವರೆಲ್ಲ ಅಡಲ್ಟ್ಸ್ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಪಕ್ಕದಲ್ಲಿ ಹಾಲು ಮಾರ್ತಿದ್ದಾರೆ. ಸೊ ಹಿಂಗೆ ಬೈ ವಾಕಲ್ಲಿ ಬಂದರೆ ಇವೆಲ್ಲ ನೋಡ್ಬೋದು. ಇದು ಟೀಚರ್ಸ್ ಕಾಲೋನಿ ಕಡೆ ಹಿಂಗೆ ಬರುತ್ತೆ. ಹಿಂಗೆ ಡೈರೆಕ್ಟ್ ಹೋದರೆ ಟೋಲ್ ಗೇಟ್ ಹೋಗುತ್ತೆ. ಸೊ ಹಾಗೆ ಅಂದಿವಿ ನಾವು ಇಲ್ಲಿ ಮಾರಮ್ಮ ಇದೆ, ಮಾರಮ್ಮ ದೇವಿ ಟೆಂಪಲ್ಗೆ ನಮಸ್ಕಾರ ಹಾಕ್ಕೊಂಡು ಹೋಗ್ಬಿಡೋಣ. ಸೊ ಮಾರಮ್ಮ ಗುಡಿಗೆ ಮುಗಿಬೇಕಾದ್ರೆ ನಮ್ಮ ಜನ ಎಷ್ಟು ಬ್ಯುಸಿ ಇದ್ದಾರೆ ಅಂದರೆ, ಅಟ್ಲೀಸ್ಟ್ ಬೈಕ್ ಇಳಿದು ನಮಸ್ಕಾರ ಹಾಕ್ಬೇಕನ್ನೋದು ಇದೇ ಇಲ್ಲ, ಅಷ್ಟು ಬ್ಯುಸಿ ಇದ್ದಾರೆ. ಬೈಕ್ ಮೇಲೆ ಚಪ್ಪಲಿ ಹಾಕ್ಕೊಂಡು ಹಂಗೆ ಮುಗಿತಾಯಿದ್ರು. ನಾನು ಮುಗಿತಾಯಿದ್ರು ಮತ್ತು ನನಗೆ ಅಡ್ಡ ಬಂದು ಮುಗಿತಾಯಿದ್ರು. ನಂಗೆ ಬೇಜಾರಾಗ್ಬಿಟ್ಟು ಅಲ್ಲೇ ಕಟ್ ಮಾಡಿಬಿಟ್ಟೆ. ಸೊ ಅಷ್ಟು ಬ್ಯುಸಿ ಇದ್ದಾರೆ ನಮ್ಮ ಜನ. ಬೈಕ್ ನಿಲ್ಲಿಸಿ ನಮಸ್ಕಾರ ಹಾಕೋ ಅಷ್ಟು ಕೂಡ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಇದ್ದಾರೆ. ಎಷ್ಟು ಇವು ಬೊಂಬೆಗಳು ಇವರೇ?
काय
ಹಲೋ, ಬೊಂಬೆ ಎಷ್ಟು ಇವು?
अरे मुड़दा
ಕಿತ್ನೆ?
मैं उधर बताएंगे सब, वीडियो वीडियो बना वो भैया भैया बताएंगे। बिजला रे फटाफट।
ಕನ್ನಡ ಬರುತ್ತಾ?
नहीं नहीं
ಓ, ಇವ್ರಿಗೆ ಕನ್ನಡ ಬರಲ್ವಂತೆ ಪಾಪ. ಯಾವೂರು? ಇದರ್ ಸಹಾಯಕ ರಾಜಸ್ಥಾನದಿಂದ ಬಂದಿದ್ದಾರೆ.
राजस्थान।
ಸೊ ಕಿತ್ನ ಕಿತ್ನ ಆತೆ?
वो सब साइज के हिसाब से,
ಸೈಜ್ಗೆ ಡಿಪೆಂಡಾ? ಓ, ನನಗೂ ಹಿಂದಿ ಬರಲ್ಲ. ಸೊ ಬೋಯಪಾಟಿ ಹಿಂದಿ ಬರುತ್ತೆ ನನಗೂ. ಸೊ ಇದೆಷ್ಟು ಎಲ್ಲ ಸಬ್ಕೋ?
सबको साइज के हिसाब से रहे।
ಓಕೆ. ಓ, ಪಿಂಗಾಣಿಯೇ ಏ ಕ್ಯಾ?
पी ओ पी है,
ಹಾಂ, ಬಿ ಒ ಪಿ, ಸಾರಿ. ಹಾಂ, ಪಿಂಗಾಣಿನೇ ಏ? ಹಾಂ ಹಾಂ, ಎಲ್ಲ ಪಿ ಒ ಪಿ ಐಟಮು ಪ್ರತಿಯೊಂದು ಇದ್ದಾವೆ. ಕೃಷ್ಣ, ಲಕ್ಷ್ಮಿ, ಸರಸ್ವತಿ, ಅಂಬೇಡ್ಕರು ಮತ್ತು ಲಾಫಿಂಗ್ ಬುದ್ಧ, ಕಳಚ, ಕಳಸ ಥರದ್ದು ಆನೆಗಳು, ಶ್ರೀಕೃಷ್ಣ ಬೇಜಾನ್ ಇದಾವು. ಮತ್ತು ಜೋಡೆತ್ತುಗಳು, ಗೌತಮ್ ಬುದ್ಧ. ಸೊ ಅಲ್ಲೆಲ್ಲ ಶೋಕೇಶ್ ಇಡೋವಂಥೆಲ್ಲ ದೊಡ್ಡ ಶ್ರೀಕೃಷ್ಣ ಎಲ್ಲ ನೋಡ್ಬೋದು ನೀವು. ಶಿವಾಜಿ ತುಂಬ ಇದ್ದಾವೆ, ಛತ್ರಪತಿ ಶಿವಾಜಿ ಅವ್ರದ್ದು. ಸೊ ಡಿಪೆಂಡ್ ಅಪಾನ್ ಸೈಜ್ ಮೇಲೆ ಹೇಳ್ತಾರಂತೆ.
Price from starting ಕಿತ್ನಾ high?
वो डेढ़ सौ से स्टार्ट है, one one fifty,
ಹಾಂ, one fifty one ಫಿಫ್ಟಿಯಿಂದ start ಇದೆ ಅಂತೆ. ಮ್ಯಾಕ್ಸಿಮಮ್
पंद्रह सौ, ಸಾವಿರದ ಐನೂರು.
ಸಾವಿರದ ಐನೂರು, ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ ಅಂತೆ. ಸೊ ಈ ಸೈಜ್ ಮೇಲೆ ಡಿಪೆಂಡ್ ಅಂತೆ. ಚಿಕ್ಕ ಐಟಮಿಂದ ದೊಡ್ಡ ಐಟಮ್ವರೆಗೂ ಇದೆ. ಒಂದು ಸಾವಿರದ ನೂರೈವತ್ತು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ಇದೆ. ಸೊ ಇದು ಎಕ್ಸಾಕ್ಟಾಗಿ ಈ ಕಡೆ ಅಲಂಕಾರ ಥಿಯೇಟ್ರ್ ಅಪೋಸಿಟಲ್ಲಿದೆ, ರೋಡ್ ಪಕ್ಕದಲ್ಲಿ ಹಾಕಿದ್ದಾರೆ. Okay bye, thank you. ಎಷ್ಟಣ್ಣ ಹೇಳಿರೋ?
ನಲವತ್ತು ಐವತ್ತು.
ನಲ್ವತ್ತು ಐವತ್ತು. ಚಿಕ್ಕವು ನಲ್ವತ್ತಾ, ದೊಡ್ಡ ಐವತ್ತು. ಓಕೆ, ಮತ್ತೆ ಬರ್ತೀನಿ. ಸೊ ಅಲ್ಲಿ ಮಾರಮ್ಮ ಗುಡಿಗೆ ದೇವ್ರ ದರ್ಶನ ಮಾಡಿಕೊಂಡು ಆನ್ the way ಬರಬೇಕಾದ್ರೆ ಅವನ್ನೆಲ್ಲ ಪಿ ಒ ಪಿ ಬೊಂಬೆಗಳು ಮತ್ತು ಎಳ್ಳೀರು ಎಲ್ಲ ರೇಟೆಲ್ಲ ಕೇಳ್ಕೊಂಡು ಬಂದ್ವಲ್ಲ. ಸೊ ಈಗಷ್ಟೇ ಮೇನ್ ರೋಡಿಂದ ಸ್ವಲ್ಪ ಲೆಫ್ಟ್ ತಗೊಂಡು ಹಿಂಗೆ ಮ ಸಂದಿಗಳಲ್ಲಿ ಹೋಗೋಣ ಅಂತ ಬಂದೆ. ಯಾಕಂದರೆ ಮೇನ್ ರೋಡಲ್ಲಿ ಹೋದರೆ ಫುಲ್ಲು ಡಸ್ಟು, ನನಗಂತೂ ಡಸ್ಟ್ ಅಲರ್ಜಿ ಆಗಿಬಿಟ್ಟಿದೆ ಈ ನಡುವೆ. ಸೊ ಹಂಗಾಗಿ ಮೇನ್ ರೋಡ್ ಬಿಟ್ಟು ಈ ಕಡೆ ಒಳಗಡೆಯಿಂದ ಬರ್ತಾಯಿದೆ. ನೋಡಿದ್ರಲ್ಲ ಪಿ ಒ ಪಿ ಬೊಂಬೆಗಳು ಎಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಮುಂಚೆ ಒಂಚೂರು ಮುಂಚೆ ಬಂದರೆ ಒಂಚೂರು ಮುಂದೆ ಬಂದರೆ ಇದು ಎಳ್ನೀರು ನೋಡಿದ್ರಲ್ಲ ನಲ್ವತ್ತು ಐವತ್ತಿದೆ. ಇನ್ನೂ ದೊಡ್ಡವಿದ್ದರೆ ಅರವತ್ತು ಎಪ್ಪತ್ತು ಹೇಳ್ತಾರೆ. ಸೊ ನೋಡ್ಕೋಬೋದು, ಇದೆ ಮೂರು ಮಕ್ಕಳ ನೆಲ ಅಂತಂದು. ಇಲ್ಲೆಲ್ಲ ಫುಲ್ ಡೆವಲಪ್ ಆಗಿದೆ. ಸೊ ಇದು ಬಸ್ ಸ್ಟ್ಯಾಂಡಿಂದ ಈಚೆಗೆ ಬರುತ್ತೆ ಲೆಫ್ಟ್ ಸೈಡು. ಇವಾಗೆಲ್ಲ ಅಲ್ಲೆಲ್ಲ ಅವಾಗೆಲ್ಲ. ಸೊ ಫೈನಲಿ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ರೀಚ್ ಆಗಿಬಿಟ್ಟೆ. ಸೊ ಶಾರ್ಟ್ಕಟ್ಟಲ್ಲಿ ಬಂದರೆ ಸ್ವಲ್ಪ ಬೇಗ ಬರ್ಬೋದು ಅಂತ ಹಿಂಗೆ ಬಂದಿದ್ದಾಯಿತು. ಹಾಂ, ನೋಡ್ಬೋದು, ಈ ಕಡೆ ರೋಡ್ ದಾಟಿ ಆಚೆ ಹೋದರೆ ಇದು ಮಾಡ್ಬೋದು ಅಷ್ಟೆ. ಸೊ ಇಲ್ಲಿ ಒಂದು ನಮ್ಮ ಪೃಥ್ವಿ ಅಂಗಡಿ ಇದೆ, ಶಿವ ಸಾಯಿ ವರ್ಲ್ಡ್ ಅಂತ. ಅಲ್ಲಾದರೂ ವೈಫೈ ಫ್ರೀಯಾಗಿ ಕನೆಕ್ಟ್ ಮಾಡ್ಕೋಬೋದು. ಅವನು ಏನೋ ಅನ್ನಲ್ಲ, ಇದಕ್ಕಿಂತ ಮುಂಚೆ ಎಲ್ಲ ಅಲ್ಲೇ ಮಾಡ್ಕೊತಿದ್ದೆ. ಸೊ ಆಮೇಲೆ ಮುಂಚೆ ಈ ಕಡೆ ಬಂದರೆ ನಮ್ಮ ಫ್ರೆಂಡು ಒಬ್ಬನು ತೇಜ ರಾಯಲ್ಸ್ ಎಡಿಟರ್ಸ್ ಇದ್ದಾನೆ. ಸೊ ಅಲ್ಲಿನೂ free wifi ಬರುತ್ತೆ. ಸೊ ನೋಡ್ತಾ ಇರ್ಬೋದು, upload to YouTube. So upload ಮಾಡೋಣ. Okay, Ume vlogs.
ಸೊ ಪ್ರೈವೇಟಲ್ಲಿದೆ, ಅಪ್ಲೋಡ್ ಕೊಡೋಣ. ಸೊ ನೋಡಿ, ಅಪ್ಲೋಡ್ ಆಗ್ತಾ ಇದೆ. ಎಷ್ಟು ಇನ್ನೂ ಪ್ರೊಸೆಸಿಂಗಲ್ಲಿದೆ ನೋಡೋಣ ಇರಿ. ಈಗ ನೋಡೋಣ ಎಷ್ಟು ಜಿ ಬಿ ತಗೊಳುತ್ತೆ ಅಂತಂದು. ಹಾಂ ನೋಡಿ, ನೀವೇ ನೋಡಿ, ತ್ರೀ ಜಿ ಬಿ ಇದೆ ಅಲ್ವಾ? ನೋಡಿ, ಒಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ತ್ರೀ ಜಿ ಬಿ
ಪ್ರತಿ ವಿಡಿಯೋಗೂ three G B five G B net ಕೇಳುತ್ತೆ. ಹಾಗಾಗಿ ನನ್ನ ಮೊಬೈಲಲ್ಲಿ ಅಷ್ಟು ನೆಟ್ ಇರೋದು one and half G B two G B ಇರುತ್ತೆ. ಸೊ
ಹಂಗಾಗಿ
free wifi ಹುಡ್ಕೊಂಡು ಬಂದು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ.
ಈಗ ಅಷ್ಟು ಅಪ್ಲೋಡಿಂಗ್ ಇಟ್ಟಿರೋದು. ಈಗ ಆ ಒಂದು ಅಪ್ಲೋಡಿಂಗ್ ಇಟ್ಟಾದಮೇಲೆ ಅದ್ರ ಜೊತೆ ಜೊತೆಗೆ ನಾವು ಒಂದು ತಮ್ನೈಲ್ ರೆಡಿ ಮಾಡ್ಕೋಬೇಕು, ಹ್ಯಾಶ್ಟ್ಯಾಗ್ಗಳು ಹಾಕಬೇಕು, ಮತ್ತು ಡಿಸ್ಕ್ರಿಪ್ಷನ್ ಬರೀಬೇಕು, ಮತ್ತು ಟೈಟ್ಲ್ ಎಲ್ಲ ಬರೀಬೇಕು. ಬರೆದಾದ್ಮೇಲೆ ಅದು ಅಷ್ಟೊತ್ತಿಗೆ ನಮ್ಮ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಆಗೋಷ್ಟೊತ್ತಿಗೆ ನಾವು ಎಲ್ಲ ಮಾಡಬೇಕಾಗುತ್ತೆ ವರ್ಕ್. ಸೊ ನೋಡಿದ್ರಲ್ಲ, ಈ ಥರ ಇರುತ್ತೆ. ಜಸ್ಟ್ ನಾವು youtube ಗೆ ಅಪ್ಲೋಡ್ ಮಾಡ್ಬೇಕಂದ್ರೆ ಎಷ್ಟೊಂದು ಪ್ರೋಸೆಸ್ ಇರುತ್ತಲ್ವ ನೋಡಿ. ನೀವೊಂದ್ಸರಿ ಟ್ರೈ ಮಾಡಿ, ಯಾರ್ಯಾರು ನೋಡ್ತಿದ್ರಲ್ಲ, ಒಂದು ವೀಡಿಯೋ ಮಾಡಿ ಮಾಡೋದೇನು ವೀಡಿಯೋ ಮಾಡೋದೇನು ಈಜಿ, ಎಡಿಟಿಂಗ್ ಮಾಡಿ ಮತ್ತು ಅಪ್ಲೋಡು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋದು ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ಇಷ್ಟಿರುತ್ತೆ ಒಂದು youtuber ಹಿಂದ್ಗಡೆ ವರ್ಕ್ ಪ್ರೋಸೆಸ್ಸು. ಸೊ ಸದ್ಯಕ್ಕೆ ಈಗ ತಮ್ನೈಲ್ ಆಗಲಿ ಮತ್ತು ಟ್ಯಾಗ್ಸ್ ಆಗಲಿ, ಮೇಯ್ನ್ ತಮ್ನೈಲ್ ರೆಡಿ ಮಾಡೋಕ್ಕಾಗ್ತಾಯಿಲ್ಲ. ರೀಸನ್ ಏನಂದರೆ, ಸೊ ಸಡನ್ನಾಗಿ ಒಂದು ಕಾಲ್ ಬಂತು. ನಮ್ಮ ಬ್ರದರು ಫೋನ್ ಮಾಡಿದ್ರು, ಬೆಂಗಳೂರಲ್ಲಿದ್ದಾರೆ, ಏನೋ ಒಂದು ಗೃಹ ಪ್ರವೇಶ ಇದೆ ಅಂತೆ. ಸೊ ಬೆಂಗಳೂರು ಹೊಸೂರು ಹತ್ರ. ಸೊ ಅಲ್ಲಿ ಬೇಗ ಬನ್ನಿ ಬ್ರದರ್, ಅರ್ಜೆಂಟ್ ಡಿಮ್ಯಾಂಡ್ ಇದೆ, ಕಾಲ್ ಫಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಅಂದರೆ ಆ ಒಂದು ಗೃಹ ಪ್ರವೇಶದ್ದು ನೋಡ್ಕೊಳ್ಳುತ್ತೆ ಅಂದರೆ ಅದು ಕೂಡ ಒಂದು ಹಿಂದೂ ಶಾಸ್ತ್ರದಲ್ಲೇ ಬರುತ್ತಲ್ವ. ಸೊ ಹಾಗಾಗಿ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಈಗ ಅರ್ಜೆಂಟ್ ಹೋಗಲೇಬೇಕು. ವಾಕಿಂಗ್ ಬಂದಿದ್ನಲ್ಲ, ಆನ್ the way walking ಮತ್ತು ವೀಡಿಯೋ ಅಪ್ಲೋಡಿಂಗ್ ಎಲ್ಲದಕ್ಕೂ ಎರಡಕ್ಕೂ ಆಗುತ್ತೆ ಅಂತಂದು ಬಂದಿದ್ದಾಯಿತು ಬೆಳಗ್ಗೆ. ಈಗ ಇಮಿಡಿಯೇಟು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ಡೈರೆಕ್ಟ್ ಮತ್ತೆ ಬಸ್ ಸ್ಟ್ಯಾಂಡ್ ಬಂದು ಪಾ ಬಸ್ ಹತ್ಬೇಕು, ಬೆಂಗಳೂರು ಬಸ್ಸು. ಸೊ ಮತ್ತೆ ಸಿಗೋಣ, ಬಾಯ್ ಬಾಯ್.